ಡಾಕ್ಟರ್ ಶಿವಾನಂದ ಸ್ವಾಮಿ ಅಭಿಮತ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ. ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಸಂಸ್ಕಾರ ಮುಖ್ಯವಾಗಿದೆ. ಮಕ್ಕಳ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನೋಡುಗರ ಗಮನ ಸೆಳೆಯಿತು. ಮಕ್ಕಳು ಉನ್ನತ ಸ್ಥಾನಕ್ಕೆ ಬೆಳೆಯಬೇಕಾದರೆ ಶಿಕ್ಷಣ ಜೊತೆಗೆ ಉತ್ತಮ ಸಂಸ್ಕಾರ ಅಗತ್ಯವಾಗಿದೆ ಎಂದು ಗುರು ಬಸವೇಶ್ವರ ಸಂಸ್ಥಾನ ಮಠದ ಪೀಠಾಧಿಪತಿ ಡಾಕ್ಟರ್ ಶಿವಾನಂದ ಸ್ವಾಮೀಜಿ ಅಭಿಮತ ವ್ಯಕ್ತಪಡಿಸಿದ್ದರು. ಪಟ್ಟಣದ ವಿದ್ಯಾ ಜ್ಯೋತಿ ಪ್ರೌಢ ಶಾಲೆಯಲ್ಲಿ ಗುರುವಾರ ರಾತ್ರಿ ಆಯೋಜಿಸಲಾದ ಐದನೇ ಶಾಲಾ ವಾರ್ಷಿಕೋತ್ಸವ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ದಿನ ಬೆಳಗಾದರೆ ಕೊಲೆ, ಸುಲಿಗೆ, ದರೋಡೆ ಹೀನಾಯ ಕೃತ್ಯಗಳು ಹೆಚ್ಚುತ್ತಿದೆ. ನಾವೆಲ್ಲರೂ ಜಾಗೃತರಾಗಬೇಕು, ಒಬ್ಬರನ್ನೊಬ್ಬರು ಪ್ರೀತಿ ಪ್ರೇಮದಿಂದ ಬಾಳಿ ಬದುಕಬೇಕು ಎಂದರು. ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆಯಾಗಿದೆ. ಪ್ರತಿಯೊಬ್ಬರಲ್ಲಿ ಪರಿಸರದ ಬಗ್ಗೆ ಕಾಳಜಿ ಜೊತೆಗೆ ಗಿಡಮರಗಳ ಸಂರಕ್ಷಣೆ ಮಾಡುವುದು ಅಗತ್ಯವಾಗಿದೆ ಎಂದರು. ನಮ್ಮ ರಾಷ್ಟ್ರದಲ್ಲಿ ಸಾವಿರಾರು ಉಪಜಾತಿಗಳು ಇದ್ದರೂ ಸಹ ನಾವೆಲ್ಲರೂ ಒಂದು ಎಂಬ ಭಾವನೆಯಿಂದ ಬಾಳುತ್ತಿರುವುದು ಸಂತಸ ತಂದಿದೆ ಎಂದರು. ಕಲಬುರಗಿ ಪ್ರಾಂತ ಧರ್ಮಾಧ್ಯಕ್ಷ ಬಿಷಪ್ ರಾಬರ್ಟ್ ಮೈಕೆಲ್ ಮಿರಂಡಾ ಮಾತನಾಡಿ, ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಕೊಡುವುದು ಅಗತ್ಯವಾಗಿದೆ. ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ಮಾಡುತ್ತಿರುವುದು ಸಂತಸ ತಂದಿದೆ ಎಂದರು. ಹುಲಸೂರು ತಾಲೂಕು ಕೇಂದ್ರವಾದರೂ ಸಹ ಇನ್ನೂ ಬದಲಾವಣೆ ಆಗಿಲ್ಲ. ಅಭಿವೃದ್ಧಿಯ ಸಾಕಷ್ಟು ಆಗಬೇಕಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ವೇದಿಕೆ ಮೇಲೆ ವಿದ್ಯಾ ಜ್ಯೋತಿ ಶಿಕ್ಷಣ ಸಂಸ್ಥೆಯ ರೆಫರಿಡೆಂಟಿವ್ ಆಫ್ ಬೆಂಗಳೂರಿನ ಸದಸ್ಯೆ ಜುಲೇಟ್ ಕುಟಿನೋ, ತಹಸೀಲ್ದಾರ್ ಶಿವಾನಂದ ಮೇತ್ರೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ದೀಪಾರಾಣಿ ಡಾಕ್ಟರ್ ಧರ್ಮೇಂದ್ರ ಭೋಸ್ಲೆ, ಜಿಪಂ ಮಾಜಿ ಸದಸ್ಯ ಸುಧೀರ ಕಾಡಾದಿ, ಪಿಎಸ್ಐ ಪಂಡಿತ, ಶಿಕ್ಷಣ ಸಂಸ್ಥೆ ವ್ಯವಸ್ಥಾಪಕಿ ಗೀತಾ, ಪ್ರಾಂಶುಪಾಲ ಮೇಬಲ್ ಬಿಕೆ ಶೈಲಜಾ, ಪ್ರಮುಖರಾದ ಜೋಶಬಿನ್, ಸಿಆರ್ಪಿಗಳಾದ ಡಾಕ್ಟರ್ ಧರ್ಮೇಂದ್ರ ಭೋಸ್ಲೆ, ಮಾರುತಿ ಬೇಂದ್ರೆ, ವೆಂಕಟ ಕುಂಬಾರ, ಹುಲಸೂರು ಪಿಡಿಒ ರಮೇಶ ಮಿಲುಂದಕರ್, ಮುಚಳಂಬ ಪಿಡಿಒ ಬಸವರಾಜ ಬಾಲಕುಂದೆ, ದೇವೇಂದ್ರ ನಂಜವಡೆ, ಅಶ್ವಿನಿ ಕೋಟಮಾಳೆ ಹಾಜರಿದ್ದರು. ಆರ್ಯ ಜಾನವ ಹಾಗೂ ಜಾನ್ವಿ ಹಾರಕುಡೆ ಮತ್ತು ಇತರ ವಿದ್ಯಾರ್ಥಿಗಳು ಸ್ವಾಗತಿಸಿ ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ಹತ್ತನೇ ತರಗತಿಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿನಿಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಹಲವಾರು ಧರ್ಮಗಳಿದ್ದರೂ ಪ್ರೀತಿ ಮತ್ತು ಪ್ರೇಮ ಅತ್ಯಂತ ಭಕ್ತಿಯಿಂದ ಬಾಳತಕ್ಕಂಥ ದೇಶ ಜಗತ್ತಿನಲ್ಲಿ ಯಾವುದೇ ಇದ್ದರೆ ಅದು ಭಾರತ ದೇಶ. ಅದಕ್ಕಾಗಿ ಭಾರತ ಅಂದ ಕೂಡಲೇ ಎಲ್ಲರೂ ಇದಕ್ಕೆ ಪ್ರೀತಿಯನ್ನು ಮಾಡ್ತಾರೆ. ಭಾರತ ಅಂದರೆ ಅದು ತಾಯಿ, ತಂದೆ, ಗುರು ಹಿರಿಯರು, ಯಾವುದೇ ಭೇದ ಭಾವನೆಯನ್ನು ಮಾಡಲಾರದೆ ಸಮಾನತೆಯಿಂದ ಕಾಣ್ತಕ್ಕಂಥ ಜಗತ್ತಿನಲ್ಲಿ ಯಾವುದಾದ್ರೂ ದೇಶ ಇದ್ದರೆ ಅದು ಭಾರತ. ಆ ಭಾರತ ದೇಶದಲ್ಲಿ ಇವತ್ತು ನಿಜವಾಗಿ.